Agni, forever on fire.
ಇತ್ತ ಶಿಗ್ಗಾಂವಿ ಉಪಚುನಾವಣೆ ಗೆಲ್ಲೋದಕ್ಕೆ ಕಾಂಗ್ರೆಸ್ ಪಾಳಿಯ ಸಜ್ಜಾಗಿದೆ. ನಾಳೆ ಹಾವೇರಿ ಜಿಲ್ಲೆ ಶಿಗ್ಗಾವಿಯಲ್ಲಿ ಕಾಂಗ್ರೆಸ್ ಬೃಹತ್ ಸಮಾವೇಶವನ್ನ ನಡೆಸೋದಕ್ಕೆ ತಯಾರಿ ಮಾಡಿಕೊಂಡಿದೆ. ಬೊಮ್ಮಾಯಿ ರಾಜೀನಾಮೆಯಿಂದ ತೆರವಾಗಿರುವಂತ ಸ್ಥಾನ ಇದು. ಸಿಟ್ಟಿಂಗ್ ಎಂಎಲ್ಎ ಆಗಿದ್ರು ಕೂಡ ಬೊಮ್ಮಾಯಿಯವರು ಲೋಕಸಭಾ ಚುನಾವಣೆಗೆ ಕಂಟೆಸ್ಟ್ ಮಾಡಿದ್ರು. ಅದಾದ ಬಳಿಕ ಸಂಸದರಾಗಿ ಆಯ್ಕೆಯಾಗಿ ಹೋದ್ರು. ಹೀಗಾಗಿ ಅಲ್ಲಿ ಶಾಸಕ ಸ್ಥಾನ ಖಾಲಿಯಾಗಿ ಉಳ್ಕೊಂಡಿದೆ. ಆ ಸ್ಥಾನಕ್ಕೆ ಅಂದ್ರೆ ಶಿಗ್ಗಾವಿಯಲ್ಲಿರುವಂತಹ ಎಂಎಲ್ಎ ಸ್ಥಾನಕ್ಕೆ ಉಪಚುನಾವಣೆ ನಡಿಬೇಕಿದೆ. ಈ ಉಪಚುನಾವಣೆಗೆ ಸಾಕಷ್ಟು ತಯಾರಿಯನ್ನ ಕಾಂಗ್ರೆಸ್ ನಾಯಕರು ಮಾಡ್ಕೊಳ್ತಾ ಇದ್ದಾರೆ. ಇದು ಬಿಜೆಪಿಯ ಭದ್ರಕೋಟೆ. ಈ ಬಿಜೆಪಿಯ ಭದ್ರಕೋಟೆಯನ್ನ ಛಿದ್ರ ಮಾಡಬೇಕು ಅಂತ ಕಾಂಗ್ರೆಸ್ನ ನಾಯಕರು ಈಗ ಪಣ ತೊಟ್ಟು ನಿಂತಿದ್ದಾರೆ. ಹೀಗಾಗಿ ನಾಳೆ ಒಂದು ಸಮಾವೇಶವನ್ನ ಮಾಡಬೇಕು ಅಲ್ಲಿ ಅಂತ ತಯಾರಿ ಮಾಡ್ಕೊಂಡಿದ್ದಾರೆ. ಈ ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಕಾರ್ಯಕರ್ತರು ಭಾಗಿಯಾಗಬೇಕು ಅನ್ನುವಂಥ ಕರೆ ಕೊಟ್ಟಿದ್ದಾರೆ. ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಕಾರ್ಯಕರ್ತರು ಸೇರಿದಂತೆ ಅನೇಕ ನಾಯಕರು ಕೂಡ ಅಲ್ಲಿ ಈ ಸಮಾವೇಶದಲ್ಲಿ ಭಾಗಿಯಾಗ್ತಾರೆ. ಶಿಗ್ಗಾವಿಯಲ್ಲಿ ನಡೆಯುವಂತ ಸಮಾವೇಶ, ಶಿಗ್ಗಾವಿ ಅಂತ ಬಂದ್ರೆ, ಹಾವೇರಿ ಅಂತ ಬಂದ್ರೆ ಇಲ್ಲೆಲ್ಲ ಕೂಡ ಬಿಜೆಪಿಯ ಭದ್ರಕೋಟೆ ಇದು. basavaraj bomai ಅವರೇ ಇಲ್ಲಿ ಹೆಚ್ಚು ಪ್ರಬಲರಾಗಿರುವಂಥದ್ದು, ಅವರೇ ಹಿಡಿತವನ್ನ ಸಾಧಿಸಿಕೊಂಡಿದ್ದಾರೆ. ಇಲ್ಲಿ ಶಿಗ್ಗಾವಿ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಾಳಿಯ ಈ ಸಮಾವೇಶವನ್ನ ನಡೆಸುವ ಮೂಲಕ ಅಲ್ಲಿನ ಮತದಾರರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾರೆ. ಎಚ್ ಕೆ ಪಾಟೀಲ್, ಸತೀಶ್ ಜಾರಕಿಹೊಳಿ, ಸಂತೋಷ್ ಲಾಡ್, ಈಶ್ವರ್ ಖಂಡ್ರೆ, ಶಿವಾನಂದ ಪಾಟೀಲ್ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೆಯುತ್ತೆ. ಈಗಾಗಲೇ ಸಾಕಷ್ಟು ಫ್ಲೆಕ್ಸ್ಗಳನ್ನ ಹಾಕೊಂಡು ತಯಾರಿ ಮಾಡ್ಕೊಂಡಿದ್ದಾರೆ. ಆ ದೃಶ್ಯವನ್ನು ನೀವು ನೋಡ್ತಿದ್ದೀರಾ. ಒಂದು ತಿಂಗಳ ಹಿಂದೆನೆ ಬೂತ್ ಸಮಿತಿ ರಚನೆ ಮಾಡಿದೆ ಕಾಂಗ್ರೆಸ್. ಇದಕ್ಕೋಸ್ಕರನೇ ಸಮಿತಿಗೆ ನಾಳೆಯಿಂದಲೇ ಕೆಲಸ ಮಾಡಬೇಕು ಅಂತ ಸಮಾವೇಶದಲ್ಲಿ ಸೂಚನೆ ಕೊಡ್ತಾರಂತೆ. ನಾಳೆ ನಡೆಯುವಂತಹ ಈ ಸಮಾವೇಶ ಏನಿದೆ, ಬೃಹತ್ ಸಮಾವೇಶ, ಇದರಲ್ಲಿ ಈ ಬೂತ್ ಮಟ್ಟದಿಂದ ರಚನೆ ಆಗಿರುವಂತಹ ಒಂದು ಸಮಿತಿ ಏನಿದೆ, ಆ ಸಮಿತಿಗೆ ಒಂದು ಸೂಚನೆಯನ್ನ ಕೊಡ್ತಾರೆ. ಯಾವ ರೀತಿಯಾಗಿ ಈ ಶಿಗ್ಗಾವಿಯ ಒಂದು ಬೈ ಎಲೆಕ್ಷನ್ಗೋಸ್ಕರ ಕೆಲಸ ಮಾಡಬೇಕು, ಹೇಗೆ ಮತದಾರರನ್ನ ಸೆಳಿಬೇಕು, ಯಾವ ರೀತಿ ಯಾವ ಅಭ್ಯರ್ಥಿಯನ್ನ ಇಲ್ಲಿ ಕಣಕ್ಕಿಳಿಸಿದ್ರೆ ಗೆಲ್ಲಬಹುದು ಅನ್ನುವಂಥ ಸಾಕಷ್ಟು ಚರ್ಚೆಗಳಿಗಾಗಲೇ ಆಗಿರುತ್ತೆ. ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತೆ ತಯಾರಿ ಮಾಡ್ಕೊಳ್ಳಿ ಅಂತ ಕೂಡ ಕಾರ್ಯಕರ್ತರಿಗೆ ಸೂಚನೆ ಕೊಡ್ತಾರಂತೆ. ಈ ಒಂದು ಶಿಗ್ಗಾವಿಯಲ್ಲಿ ನಡೆಯುವಂಥ ಕಾರ್ಯಕ್ರಮ ಏನಿದೆ, ಆ ಕಾರ್ಯಕ್ರಮದಲ್ಲಿ ಸಂತೋಷ್ ಲಾಡ್ ಇರ್ಬೋದು, ಸತೀಶ್ ಜಾರಕಿಹೊಳಿ ಇರ್ಬೋದು, ಇವರೆಲ್ಲರೂ ಕೂಡ ಭಾಗಿಯಾಗಿ ಕಾರ್ಯಕ್ರಮವನ್ನು ನಡೆಸ್ಕೊಡ್ತಾರೆ. ಈಗಾಗಲೇ ಕಾಂಗ್ರೆಸ್ ಪಾಳಿಯ ಈ ಬಿಜೆಪಿಯ ಭದ್ರಕೋಟೆ ಏನಿದೆ ಹಾವೇರಿ ಆ ಕಡೆ ಭಾಗದಲ್ಲಿ ಶಿಗ್ಗಾವಿ ಶಿಗ್ಗಾವಿ ಅಂತ ಬಂದ್ರಂತೂ ಬೊಮ್ಮಾಯಿಯವರ ಸ್ವಕ್ಷೇತ್ರ. ಈ ಕ್ಷೇತ್ರದಲ್ಲಿ ತಾವು ಬೀಡ್ಬಿಡ್ಬೇಕು ಅಥವಾ ಒಂದಷ್ಟು ಹಿಡಿತವನ್ನ ಸಾಧಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಮುಂದಾಗಿರುವಂಥದ್ದು ಕಾಂಗ್ರೆಸ್ನ ನಾಯಕರು. ಹೀಗಾಗಿನೇ ಶಿಗ್ಗಾವಿಯ ಉಪಚುನಾವಣೆಗೆ ಸಾಕಷ್ಟು ತಯಾರಿಯನ್ನ ಮಾಡಿಕೊಂಡು ಈ ರೀತಿಯಾಗಿ ಸಮಾವೇಶಕ್ಕೆ ಮುಂದಾಗಿದ್ದಾರೆ. ಸಮಾವೇಶವನ್ನ ನಡೆಸೋದ್ರ ಮೂಲಕ ಜನರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದು, ಮತದಾರರನ್ನ ತಮ್ಮ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಕ್ಷೇ ಇಲ್ಲಿ ಶಿಗ್ಗಾವಿಯಲ್ಲಿ ಕಾಂಗ್ರೆಸ್ ಬಾವುಟವನ್ನ ಹಾರಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ.